ಸಿಟ್ಟಿಗೆದ್ದು ಏನೋ ನಿನ್ನ ಅವನಂತ ಬೇಯಾಕ ಹೋಲಿ ನಮ್ಮ ಅಕ್ಕಗೆ ಪೆಟ್ಟತ್ತತಿ.
ಹೌದು.
ಹೌದು.
ನಿನ್ನ ಅವನ ಅಂದ್ರೆ ನಮ್ಮ ಅಕ್ಕಗೆ ಪೆಟ್ಟತ್ತತಿ.
ಹಾ ಹಾ.
ಹೌದಲ್ಲ?
ಹಾ ಹಾ.
ಮತ್ತೆ ಜಾರಿಸಿ ಹೋದ್ಯಾಕ ಹೋಲಿ ದೇವ್ರ ಹೆಸರಿಟ್ಟತಿ ಈಕಿಗೆ.
ಹಾ ಹಾ. ಹಾ ಹಾ.
ನಾ ಏನು ಮಾಡ್ಲಿಪ್ಪ ಏನಂತ ಸಿಟ್ಟಿಗೆ ಒಂದು ಬಡಗಿಡಿ ತೊಗೊಂಡ್ ಬಡ್ಯಾಕ ಹೋಲಿ ಮೂರಾಗ ಬಸರತಿ.
ಹಾ. ವೀಸ ಸ್ವರಗಿಲ್ಲ ನಿಮ್ಮವ್ವ ಸಹಿತ ಆಗ ಇದ್ದಿದ್ದಿಲ್ಲ.
ಆಗಿ ಆಗ ಆಗ
ಹೇ ಅಷ್ಟ ಗಜಗಳಿಲ್ಲ, ಅಷ್ಟ ವಶಗಳಿಲ್ಲ, ಆ ಸಪ್ತ ಸಮುದ್ರ ಆಗ ಇದ್ದಿದ್ದಿಲ್ಲ.
ಸಪ್ತ ಸಮುದ್ರ
ಹೌದು, ಸಪ್ತ ಸಮುದ್ರ ಆಗ ಇದ್ದಿದ್ದಿಲ್ಲ.
ಸಮುದ್ರಾಗ ಎದ್ದಿದ್ದಿಲ್ಲ.
ಏ ಅಷ್ಟ ದಿಕ್ಕ ಇಲ್ಲ, ಸೂರ್ಯ ಚಂದ್ರರ ಇಲ್ಲ, ಭೂಮಿ ಆಕಾಶ ಇದ್ದಿದ್ದಿಲ್ಲ ಮುಗಲ.
ಮ್ಯಾಲೆ
ಹೌದು, ಭೂಮಿ ಆಕಾಶ ಇದ್ದಿದ್ದಿಲ್ಲ ಮುಗಲ.
ಆಗಿ ಆಗ ಆಗ
ತಾಕತ್ ನಿನ್ನಲ್ಲಿ ಇದನ್ನ ಮುರಿದು ಹಾಡುದಿದ್ರೆ ಹಾಡುದಿಲ್ಲ, ಇಲ್ಲಿಗೆ ಸುಮ್ ಭಕ್ತಿ ಹಾಡುದು.
ಹೌದು.
ಯಾವ್ದ ಪಾಳಕ್ ಬರುವಂಗ
ಯಾವ್ದನಾರು ಹಾಡಿ ಏನೋ ಕೆಲ್ಸಕ್ಕೆ ಹೋಗ್ಬೇಡ.
ಇಲ್ಲ ಇಲ್ಲ ಅದು.
ಹೌದು.
ಇದ್ರ ಮ್ಯಾಲಿನ ನನ್ನ ಪಾವರ್ದ್ರ ಹಾಡು, ನಿನಗೇನು ಬ್ಯಾಡ ಅನ್ನೋದಿಲ್ಲ, ನಾನು ನಿನಗ ಶರಣ ಹಾಕನ್, ಬ್ಯಾಡ ಅನ್ನಕ್ ಬರೋದಿಲ್ಲ.
ಹಾ ಹಾ ಹೆಂಗ ಇದನ್ನ ಮುರ್ದು ಹಾಡಿದ್ರೆ ಮುರ್ದು ಹಾಡ್ಲಿಕ್ಕಾರ ಏನಿಲ್ಲ,
ಮುರಿದು ಹಾಡ. ಹೌದು, ಏಲ್ಲ ಸುಮ್ಮ ಭಕ್ತಿ ಹಾಡಲ್ಲ, ಭಕ್ತಿನ ಕೇಳೋದು ಮಂದಿ ಚರಿತ್ರ ಸುಮ್ಮ ಹಚ್ಚಿ ಬಿಡುದು.
ಕೇಳಾಕ್ ಕುಂತಾರ. ಹಾ ಹಾ ಅದನ್ನ ಹಚ್ತಾರ ಅವ್ರು.
ನಿರಾಕಾರ ಅನ್ನುವುದಿತ್ತ ನೇಮ, ಅನ್ನುವುದಿತ್ತ ನೇಮ,
ಮಾ ನೋಡನೆ ಮಾ ನೋಡನೆ ಮಾ
ನೀರಿನ ಒಳಗ ಅದನ್ನ ಪರಬ್ರಹ್ಮ,
ಅದನ ಪರ ಬ್ರಹ್ಮ ಗಿಯ ಗಿಯ ಗಿಯ.
ಅವನಲ್ಲಿಂದ ಆತ ಸಂಗ್ರಾಮ,
ಆತ ಸಂಗ್ರಾಮ ಸಂಗ್ರಾಮ ಸಂಗ್ರಾಮ.
ಅವನ ಅಸಕ ಯಾರ ಎಲ್ಲೋ ಹೋಮ.
ಗಿಯ ಗಿಯ ಗಿಯ.
ಹೇ ಓಂಕಾರ ಜಯಕಾರ ನಿರಾಕಾರ ನಿರಂಜನ, ಹಾ ಅವನ ಹೊರತ ಮಾತ್ಯಾರಿಲ್ಲ. ಹುಡುಗಿ ಅವನ ಹೊರತ ಮಾತ್ಯಾರಿಲ್ಲ.
ಹೊರತ ಮಾತ್ಯಾರಿಲ್ಲ.
ಆ ಹೆಚ್ಚು ಕಡಿಮೆ ಅನಬಾರದೆ ಹುಡುಗಿ ನೀನು ಶಕ್ತಿ ಸಾಂಬನ ಸರಿ ಅಲ್ಲ.
ಗಿಯ
ಹೆಂಗಪ್ಪ ಅಂತಂದ್ರ ಒಂದ್ ಸ್ವಲ್ಪ ನನ್ ಕೆಲಸ ಆಡ್ತಾರಾಗತೈತಿ.
ಏನದು
ಹೆಂಗದು?
ಕಾಸ ಈಗ ನನಗೆ ನಮ್ಮ ಅಕ್ಕನ ಮಗಳ.
ಕಾಸ ನಿಮ್ಮ ಅಕ್ಕನ ಮಗಳು?
ಹೌದು, ನಮ್ಮ ಅಪ್ಪ ಹೇಳಿದ,
ಹಾ ಹಾ
ಹಾ,
ಬ್ಯಾಡಪ್ಪ ಮಸೀಮ್ನಾದ ಒಂದ್ ನಿಮ್ಮ ಅಕ್ಕ ಅದಾಳ, ಆಕಿ ಒಂದ್ ಹೆಣ್ಣು ಅರ್ದಾಳ, ಆಕಿಂತ ನಿನ್ಗ ಕನ್ಯಾ ಮಾಡ್ಕೇಸ್ ಲಗ್ನ ಮಾಡಿ ಕೊಡ್ತಾನಂತ ನಾವು.
ಹಾ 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 ಹಾ
ನಾ ಹೇಳಿನಿ, ಯಪ್ಪ ಅದು ಹಾಡ್ಕೋತ ತಿರ್ಗಾಡ್ಕೋತ ಹೋಗುದು ನನ್ ಕೂಳ್ ಬಡ್ದು ಹಾಕೋದಿಲ್ಲ, ಬ್ಯಾಡ ಮಾರಾಯ, ಮತ್ಯಾವ್ದಾರ ರೈತರ ಮನ್ಯಾಂದ ಮಾಡನ್ಯ.
ಹಾ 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 ಹಾ
ಇಲ್ಲಪ್ಪ ಹೊರಗಿನ ತೆಗೆದ್ರೆ ಕಳ್ಳ ಹರಿದು ಒಂದು ಹರ್ಕೊಂಡು ಹೋದಂಗ ಆಕತಿ, ಮನ್ಯಾಂದ ಮಗಳದಾಳು ತಂದು ನಿನ್ಗೆ ಲಗ್ನ ಮಾಡ್ತಾನ ಮೊಮ್ಮಗಳಂತ ನಾವು.
ಹೌದು. ಹಾ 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 ಹಾ
ಯಾಕಾರದಪ್ಪ ಮಾಡಂತನ್ಯ.
ಹಾ ಹಾ
ಲಗ್ನ ಮಾಡಿದ ಮಣಿ ಬಂದ್ ಮನಿಗೆ ಕರ್ಕೊಂಬಂದ್ರು
ನೀನು ನೀನು ಅಪ್ಪನ ಮಾತು ಮೀರ್ಲಿಲ್ಲ.
ಹೆಂಗ್ ಮೀರಾಕ್ ಬರ್ತೈತ್ರಿ?
ಹೌದು, ಹಂಗೈತೆ ಅದು, ಮೀರಾಕ್ ಬರೋದಿಲ್ಲ.
ಅಪ್ಪನ ಮಾತು ಮೀರಾಕ್ ಬರೋ ಹಂಗಿಲ್ಲ. ಹಾ ಹಾ ಅದಕ್ಕ ಇರ್ಲಿ ಅಂತ ಮಾಡ್ಕೊಂಡು ಇದು ಬಂದ್ ಕೂಡಲೇ ಅಡಿಗೆ ಮಾಡ್ಲಿಲ್ರಿ, ಬರೀ ಡಪ್ಪ ಬರ್ಸಾಕತ್ತಿದ್, ಬರೀ ಹಾಡಾಕ ಹೋಗಾಕತ್ತಿ ಬಿಡ್ತಿ,
ಹಾ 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 ಹಾ
ಊರೂರು ಅಡ್ಯಾಡಕತ್ತಿದ್ವು.
ಊರೂರು ಅಡ್ಯಾಡಕತ್ತಿ.
ಹಾ ಹಾ ಹೌದು
ಯಾಕೆ ಅಡ್ಡ ಮಲ್ಲ ಅಡ್ಯಾಡಿತ್ಲ, ಮಾತಾಡಿದ ಹಿಡ್ಕೊಂಬಂದ್ ಕಟ್ರಿ ನಿಂದ್ರುದಿಲ್ಲ ಇದು ಮತ್ತು ಅಡ್ಯಾಡ್ದ.
ಹೌದು ಹಾ ಹಾ
ಅದಕ್ಕ ಸಿಟ್ಟಿಗೆ ದೇವ್ರು ನಿನ್ನ ಅವನಂತ ಬೇಯಾಕ ಹೋಲಿ ನಮ್ಮ ಅಕ್ಕಗ್ ಪೆಟ್ಟತ್ತತಿ,
ಹೌದು,
ಹೌದು
ನಿನ್ನ ಅವನ ಅಂದ್ರೆ ನಮ್ಮ ಅಕ್ಕಗ್ ಪೆಟ್ಟತ್ತತಿ, ಹೌದಲ್ಲ?
ಹಾ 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 ಹಾ
ಮತ್ತೆ ಜಾರಿಸಿ ಯಾಕೆ ಹೋಲಿ ದೇವ್ರ ಹೆಸರಿಟ್ಟತಿ ಈಕಿಗೆ.
ಹಾ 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 ಹಾ
ನಾ ಏನು ಮಾಡ್ಲಿಪ್ಪ ಏನಂತ ಸಿಟ್ಟಿಗೆ ಒಂದು ಬಡಗಿಡಿ ತೊಗೊಂಡ್ ಬಡ್ಯಾಕ ಹೋಲಿ ಮೂರಾಗ ಬಸರತಿ,
ಹಾ ಏನು ಮಾಡಕ್ಕೆ ಬರ್ಲಂಗತ್ಲ ತಗದದ.
ಏನ್ ಮಾಡಾಕ ಬರಂಗಿಲ್ಲ.
ಹಾ ಹಾ
ಸಿಟ್ಟಿಗೆದ್ ಬೇದ್ಯಾ ಅಕ್ಕಗ್ ಪೆಟ್ಟತ್ತತಿ, ಹಾ ಜಾರಿಸಿ ದೇವ್ರ ಹೆಸರಿಟ್ಟತಿ, ಸಿಟ್ಟಿಗೆದ್ದು ಬಡ್ದ್ಯಾ ಹೊಟ್ಟಿಲೈತಿ,
ಹಂಗ ಆಗೈತಂದೆ. ಹೌದು ಹೌದು. ಕರೆ ಕರೆನ ಕುಂಬಾರಿ ಊರಾಗ ಹಂಗ ಆಗೈತಿ ಈಗ.
ಹೊಟ್ಟೆನ ಖುಷಿ ಪೆಟ್ಟತ್ತತಿ, ಹೌದಲ್ಲ?
ಏನು ಮಾಡಕ್ ಬರ್ಲಂಗ ಆಗೈತಿ.
ಈಕಿನ ಹೆಂಗ ನೋಡ್ಬೇಕಂತ ನನಗೆ ವಿಚಾರ ಆಗೈತಿ.
ಸಂಭಾಳ್ಸ್ಕೊಂಡು ಹೋಗುನಟ್.
ಹೆಂಗ ಸಂಭಾಳ್ಸವ ಹ್ಞೂ ನೋಡ್ಬೇಕು ಹೆಂಗ ಅಂತಿಕಿನ್ನ.
ಹಾ ಬಾಳೆ ಆಗೋದಿಲ್ಲ, ಸಂಭಾಳ್ಸ್ಕೊಂಡು ಹೋಗ್ಲಿಕ್ಕೆ ಬಾಳೆ ಆಗೋದಿಲ್ಲ.
ಹಾ ಹೌದಾ?
ಹೌದ.
ನನಗೆ ನೋಡ್ಲಿ ಹೆಂಗಂತ ತಿಳ್ಕೊಳಪ್ಪ ಅಂತಂದ್ರ ಈಕಿನೇನು ಸುಟ್ಟು ನೋಡ್ಲಿ,
ಹಾ ಹಾ ತೋ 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 ಹಾ
ಹಂಗಲ್ಲ. ಈ ಮಾಸ್ತರ್ ಏನ್ ಕೇಳತ್ತಾರೋ ಈಗ?
ಏನ್ ಕೇಳಕತ್ತೀವು?
ಏನು ಸುಟ್ಟು ನೋಡವ್ರು ನೀವು?
ಏನು ಸುಟ್ಟು ನೋಡ್ಲಿ, ಏನ್ ಅಟ್ಟು ನೋಡ್ಲಿ, ಏನ್ ಈಕಿನ ಬಿಟ್ಟು ನೋಡ್ಲಿ?
ಏನು ಅಟ್ರು ನೋಡುದು? ಹಾ, ಬಿಟ್ಟು ನೋಡವ್ರ.
ಯಾವ್ದಾರ ಒಂದು ಅಡ್ಡಿಗೆ ಹತ್ಕೋಬೇಕಲ್ಲ. ಹಾ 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 ಹಾ
ಹಂಗಲ್ಲ ಮಾಸ್ತರ, ಏನು ಅಟ್ಟು ನೋಡುದು, ಏನು ಸುಟ್ಟು ನೋಡುದು, ಏನು ಈಗಿನ ಕಿಸದು ನೋಡುದು, ಏನು ಮಸದು ನೋಡುದು?
ನಾವು ಸ್ವಲ್ಪ ಮುಚ್ಚಿದ್ವಿ ಅದನ್ನ,
ನೋಡ ಹಂಗಿಲ್ಲ.
ನಾವು
ಅದಕ್ಕೆ
ವಿಷಯ ಅಟ್ಟು ನೋಡು, ಸುಟ್ಟು ನೋಡು, ಏನು ಕಿಸದ್ ನೋಡು, ಮಸದ್ ನೋಡು ಅಂತಂದ್ರ ಇದು ವಿಷಯ ಭಾಳ ಚಂದ ಐತಿ ಒಳಗೆ.
ಸಾಟ್ಕಟ್ಟಿಗೆ ಹೇಳ್ತೀವಿ. ಚಂದ ಐತ್ಲ?
ಬಂದ್ರ ಹೇಳ
ಏ ಅಕ್ಕಿ ಶಾಣೆ ಹಾಕಿದಾಳ ಹೇಳ್ತಾಳ
ಹಂಗಲ್ಲ,
ವಿಷಯ, ಬಂದ್ರ ಹೇಳ, ಭಾಳ ಸೂಕ್ಷ್ಮ ಐತಿ.
ನಾ ಕೇಳುವ ವಿಷಯಗಳಲ್ಲ.
ಹಾ ಹಾ
ನಮ್ಮ ಇಲ್ಲಿ ಆ ದೇವ್ರ ಹೆಸರು ಏನಿದೆ ನಮಗ್ ಬರವಲ್ದದ.
ಗೇಣು ಸಿದ್ದೇಶ್ವರ
ಹಾ, ಆ ಗುಡಿಯಾಗ ಅದಾವ
ಅಷ್ಟು
ಅಷ್ಟು ಅಲ್ಲೇ
ಅಷ್ಟು ತೀರ್ಥ.
ಆಯ್ ಹೋಕಾಳ ಹೊಕ್ಕಾಳಕಿ ನೋಡಕ್ ಹೊಕ್ಕಾಳ ಹಿಂಗ.
ಅದಾವ, ಅವನ ಮುಂದೆ ಅದಾವ.
ಅಂದ್ರ ಪರಮಾತ್ಮನ ಮುಂದಾದ ಅಷ್ಟು ತೀರ್ಥ ನಾ ಕೇಳಿದ್ದು.
ಹಾ ಹಾ ಹಾ
ಹೌದೌದು.
ನೋಡೋಣ ಏನ್ ಕುಲ್ಲ ಮಾಡ್ತೀವ.
ನೋಡಕ್ ಹೋಗ್. ಹಾ ಹಾ
ಹೇ ನೀರಿನ ಒಳಗ ನನ್ನ ಪರ ಬ್ರಹ್ಮಂದು, ಆ ನೀರಿನ ಮ್ಯಾಲೆ ಆಡತಿತ್ತು ಊಸರ.
ನೀರಿನ ಮ್ಯಾಲೆ
ಹೌದು, ನೀರಿನ ಮ್ಯಾಲೆ ಆಡತಿತ್ತು ಓಸರ. ಏ ಉಸರ ಪಾಶದಿಂದ ವ್ಯಾಪ ಹೆಚ್ಚಾಗಿ ಧಾಮ ಬಿದ್ದಿತ್ತು ನೀರ ಮ್ಯಾಲ.
ಆಗಿ ಆಗ
ಹೌದು, ಧಾಮ ಬಿದ್ದಿತ್ತು ನೀರ ಮ್ಯಾಲ.
ಆಗಿ ಆಗ ಆಗಿ ಆಗ
ಏ ಓಂಕಾರದೊಳಗ ಓಂ ಎಂಬ ಶಬ್ದವಾಯ್ತು, ಆ ನಕಾದೊಳಗ ನಂಬೋತಲ. ಹೌದು, ನಖದೊಳಗ ನಂಬುತ್ತಲ್ಲ.
ತೊಳಗಣ ನೆಂಬ
ಏ ಮಕಾರದೊಳಗ ಮಾಯ ಎಂಬುದನಿಯಾಗಿ ಮುಂದ ಸೃಷ್ಟಿ ಆಗುವ ಕಾಲ. ಹೌದು, ಮುಂದ ಸೃಷ್ಟಿ ಆಗುವ ಕಾಲ. ಹೇ ಶಿಕಾರದೊಳಗ ಶಿವರೂಪ ಆಗಿ ಈ ಸೃಷ್ಟಿ ಆಳತಿದ್ದ ಜಗವೆಲ್ಲ. ಹೌದು, ಸೃಷ್ಟಿ ಆಳತಿದ್ದ ಜಗವೆಲ್ಲ. ಏ ಆಕಾರದೊಳಗ ಆತನ ರೂಪ ಭೂಮಿ ಆಕಾಶ ಮ್ಯಾಲೆ ಆತ ಮುಗಲ. ಹೌದು, ಭೂಮಿ ಆಕಾಶ ಮ್ಯಾಲ ಆತ ಮುಗಲ. ಆಕಾರದೊಳಗ ಆತನ ರೂಪ, ಆಕಾರದೊಳಗ ಆತನ ರೂಪ ಈ ಭೂಮಿ ಆಕಾಶ ಮ್ಯಾಲೆ ಆತ ಮುಗುಲ.
ಹೌದು, ಮುಗಲ.
ಆಮ್ಯಾಲ ನಿನ್ನ ತೊಗಲು ಚಾಲು, ಇಲ್ಲಿವರೆಗೆ ನಿನ್ನ ತೊಗಲ ಇಲ್ಲ.
ಹೌದು ಹೌದು, ನೋಡು, ಇದ್ರ ಮ್ಯಾಲ ಹೋಗ್ಲಿ, ಇದ್ರ ಮ್ಯಾಲ ಅಡ್ಯಾಡಬೇಕಲ್ಲ ಇನ್ನ ನೋಡುನು.
ಆ ಅಡ್ಡಾಡ್ತಾಳ್ರಿ, ಭಾಳ ಶಾನ್ಯಾಕಿದಾಳ.
ಹಾ ಹಾ
ಆಕಿಗೆ ಅಡ್ಡಾಡ್ದು ಹೇಳ್ಬೇಡ.
ಹೌದು.
ಹೇ ಒಟ್ಟು ಅಡ್ಡಾಡೋಣ ಆಕಿಗೆ ಅನುಮಾನ ಇಲ್ಲ.
ಹಂಗ ಅಡ್ಡಾಡ ಹಂಗಿಲ್ಲ, ಜವಾಬ್ ಕೊಟ್ಕೋತ ಅಡ್ಡಾಡ್ಬೇಕ.
ಹಾ
ಹಂಗೆ ಖಾಲಿ ನಗರ ಮಂದಿ ಅಡ್ಡಾಡ್ತಾರು, ಜವಾಬ್ ಕೊಟ್ಕೋತ.
ಅಡ್ಡಾಡ್ತಾ ಅಡ್ಡಾಡ್ತಾಳ. ಓಂಕಾರದೊಳಗ ಹೋಮ ಸೋಮದಾನಿ, ಹೋಮ ಸೋಮದಾನಿ,
ಆಣೆ ಸೋಮದಾಣೆ ಸೋಮದಾಣೆ
ಆ ದಾಣಿ ಒಳಗ ಆಗ್ಯಾವ ಇವ ಕೋಣಿ.
ಅಗವ ಇವ ಕೋಣೆ ಗಿಯ ಗಿಯ ಗಿಯ.
ಓಂ ನಮ ಸಿದ್ದಣ್ಣವಾಯಿನಿ ಸಿದ್ದಣ್ಣವ.
ವಾಯೇನೆ ವಾಯೇನೆ ವಾಯೇನೆ
ಓಂ ನಮ ಲೆಕ್ಕದ ಮಾಣಿ.
ಆಣೆ ಗಿಯ ಗಿಯ ಗಿಯ.
ಹೇ ಶಿವನಲಿಂದ ಶಕ್ತಿ, ಶಿವನಲಿಂದ ಭಕ್ತಿ, ನಮ್ಮ ಶಿವನಲಿಂದ ಮುಕ್ತಿ ಜಗವೆಲ್ಲ. ಹೌದು, ಶಿವನಲಿಂದ ಮುಕ್ತಿ ಜಗವೆಲ್ಲ. ಹೆಚ್ಚು ಕಡಿಮೆ ಅನಬಾರದೆ ಹುಡುಗಿ ನೀನು ಶಕ್ತಿ ಸಂಬನ ಸರಿ ಅಲ್ಲ. ಹಾಗೆ
ಆಗಿ ಆಗ
ಶಿವನಲಿಂದ ಶಕ್ತಿ, ಶಿವನಲಿಂದ ಭಕ್ತಿ, ನಮ್ಮ ಶಿವನಲಿಂದ ಮುಕ್ತಿ ಅಂದಾನ ಕವಿ.
ಹಾ ಹಾ
ಹೌದು ಹೌದು.
ಜಗವೆಲ್ಲ.
ಶಿವಾಕನಿಂದ ಏನಾಗೇ ಇಲ್ಲ ಇಲ್ಲ ಕೆಲಸ ಇಲ್ಲ ಶಿವಾಕಂದ ಇಲ್ಲಿ.
ಕೆಲಸ ಇಲ್ಲ, ಶಿವನು ಇಲ್ಲ ಶಿವಾಕನೂ ಇಲ್ಲ.
ಹೌದು
ಆ ಹೌದಲ್ಲ?
ಎಲ್ಲ ಅವನಿಂದ.
ಹೌದು
ಮತ್ತು ನೀ ಎಲ್ಲಾರ ನಮ್ಮ ಇಂತಾಕಿ ನಮ್ಮ ಅವನಿಂದ ಹಿಂಗೆ ಮುಕ್ತಿ ಆಗೈತಿ.
ಹೌದು
ಫಸ್ಟ್ ಅದು ಬಂದು ಮಾತು ಹೇಳ.
ಹೌದು.
ಇದು ಅಪ್ಪನಿಂದ ಆಗಿದ್ದ.
ಷಷ್ಠಿ.
ಇನ್ನು ಮುಂದೆ ನಿಮ್ಮ ಪಡಿಕೆಯಾರ ಸವಾಸ ಇಲ್ಲ. ನಮ್ಮವ್ರು ಯಾರ್ಯಾರು ತಯಾರಾಗ್ಯಾರ ನೋಡಿ ಹೇಳ್ತಾನೆ, ಯಾರ್ಯಾರು ಹುಟ್ಟ್ಯಾರ.
ಯಾರ್ಯಾರು ಹುಟ್ಟ್ಯಾರ ನೋಡುನು.
ಹೇ ಶಿವನ ಹನಿಯಲ್ಲಿಂದ ರುದ್ರ ಹುಟ್ಟಿದನು. ಆ ಕುಲಶ ಆ ವಿಷ್ಣು ಆದ ಭುಜದಿಂದ ಪಾರ. ಹೌದು, ವಿಷ್ಣು ಆದ ಭುಜದಿಂದ ಪಾರ.
ಭೂತದಿಂದ
ಆತನ ನಾಭಿ ಕಮಲದಲ್ಲಿ ಬ್ರಹ್ಮದೇವರ ಉದಾರ.
ಆಗೆ ಆಗ ಆಗ ಆಗಿಯ
ಹೌದು, ಉದಯ ಆಗ್ಯಾರ ಬ್ರಹ್ಮದೇವರ.
ಆಗೆ ಆಗ ಆಗ ಆಗಿಯ
ಹೇ ಶಿವನ ಹುಕುಮದಿಂದ ಬ್ರಹ್ಮದೇವರ ಈ ಸೃಷ್ಟಿ ಎಲ್ಲ ಮಾಡಿಟ್ಟು ಪೂರ. ಹೌದು, ಸೃಷ್ಟಿ ಎಲ್ಲ ಮಾಡಿಟ್ಟು ಪೂರ. ಏ ದಕ್ಷ ಎಂಬು ಸನಂದಿನಾರದ ಋಷಿಗಳು ತೊಡೆಯಲಿಂದ ಉದಯಾಧಾರ.
ಆಗೆ ಆಗ ಆಗ ಆಗಿಯ
ಹೌದು, ತೊಡಿಯಲ್ಲಿಂದ ಉದಯಾಧಾರ.
ಆಗಿ ಆಗ ಕಾಗಿ ಆಗ ಆಗಿ
ಹೇ ಬಾಯಿಲಿಂದ ಅಂಗಿರಸ ಹುಟ್ಟಿದನು, ಆ ಕುಲಶಾದ ಕಿವಿಲಿಂದ ಪಾರ. ಹೌದು, ಕುಲಶಾದ ಕಿವಿಲಿಂದ ಪಾರ.
ಕಿವಿಯಲ್ಲಿಂದ
ಏ ಗಂಡಿನಲ್ಲಿಂದ ಹಿಂಗ ಗಂಡ ಉತ್ಪತ್ತಿ ಐದು ತತ್ವದ ಮಂತರ.
ಆಗಿ ಆಗ ಆಗಿ ಆಗ ಆಗಿ
ಹೌದು, ಐದು ತತ್ವದ ಮಂತರ.
ಆಗಿ ಆಗ ಆಗಿ ಆಗ ಆಗಿ.
ಹೇ ಬ್ರಹ್ಮ ವಿಷ್ಣು ರುದ್ರ ಮೂರು ಮಂದಿ ಈ ಸೃಷ್ಟಿಗೆ ಅವರೇ ಮಾಲಕರ. ರಗಡ ಮಂದಿ ನಿಮ್ಮ ಮೂವಾರಿದ್ರ ಪಾರ್ವತಿ ಲಕ್ಷ್ಮೀ ಸರಸ್ವತಿ
ಹೌದು
ಹಾ ಹಾ
ಒಬ್ಬಾಕ್ಯಾರ ಈ ಸೃಷ್ಟಿಗೆ ಮಾಲಕತಿ ಆಗ್ಯಾಳ ಇಲ್ಲೋ?
ಹೌದು.
ಅಲ್ಲೇನ ಆಕಾರ ಆಗೋದಿಲ್ಲ, ಆಗಾಕ ಬರೋಂಗಿಲ್ಲ.
ಆಗ್ಬೇಕಾಗಿತ್ತಲ್ಲ, ಯಾಕಾಗ್ಲಿಲ್ಲ?
ಹಂಗಂಗ ಹಾಕಲ್ರಿ, ಹೇಳಿದ್ರ ನೋಡ್ರಿ.
ಏ ಅವರು ಆಗ್ಯಾರ.
ಎಲ್ಲಿ?
ಏ ಒಲಿ ಮುಂದ್ ಕೂತ್ ಗಡಿಗೆ ಮುಕ್ಕಳು ತೊಳ್ಯಾಕ ಅಲ್ಲೇ ಅವ್ರ ಕೆಲಸ.
ಹಾ ಹಾ
ಒಲಿ ಮುಂದ್ ಕೂತ್ ಗಡಿ ಮುಕ್ಕಳು ತೊಳ್ಯಾಕ ಅಲ್ಲೇ ಮಾಲಕರಾಗ್ಯಾರ, ಹೊರಗೆ ಆಗಾಕ ಬರೋಂಗಿಲ್ಲ.
ಹಾ ಹಾ ಹೌದು.
ಹಾ ಕೇಳಿಲ್ ನೋಡಕ್ಕೆ ಏನಂತ, ಯಾವ್ದಾರ ಮಣಿ ಶಾಂತಿ ಗುಡಿ ಗುಂಡಾರ ಶಾಂತಿ ಮಾಡ್ಬೇಕಾರ, ಏನೋ ಸುದ್ದ ಮಾಡಿಸ್ಬೇಕಾರ, ಸುದ್ದ ಕಾರ್ಯ ನಡಿಬೇಕಾರ ಆಕಳ ಹೋಗಿಸ್ ಹೊರಗೆ ತೊಗೊಂಬಂದ್ರ ಸುದ್ದ ಆಕೈತಿ ಅಂತ ಆಕಳು ಉಚ್ಚಿನ ಹೊಡಿತಾರಂತ.
ಏನಂತ? ಹೌದು. ಹಾ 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 ಖರೆ ಐತಿ.
ಹ್ಞೂ ಸುನ್ನಾಳ ಗುಳಿನ ಒಂದ್ ಲಕ್ಷ ಹತ್ತು ಲಕ್ಷ ಕೊಡ್ತಂದಾರು.
ಹೌದು
ಈ ಗುಳಿನ ಯಾಕೆ ಒಳಗೆ ಹೋಗಿಸ್ಕೊಂಡ್ ಕರ್ಕೊಂಬರ್ದಿಲ್ಲ, ಗುಳಿ ಅದಕ್ಕೆ ಉಪಯೋಗ ಇಲ್ಲ.
ಹೌದು ಹೌದು
ಹ್ಮ್
ಹಂಗಲ್ರಿ,
ಆಕೆ ಆಕೆ ಅನ್ನೋದು ಖರೆ ಐತಿ.
ಏನಂತ?
ಹೆಂಗ್ ಕರೆ ಐತ್ರಿ?
ನೋಡು,
ಹಾ ಹಾ
ಮೊನ್ನೆ ಒಂದು ಹನ್ನೊಂದು ಹನ್ನೆರಡು ಲಕ್ಷ ರೂಪಾಯಿ ಕೊಟ್ಟು ಮನೆ ಹಾಕಿನ.
ಹಾ ಹಾ ಹಾಕಿದಿಲ್ಲ, ಹಾಕಿದಿ ಮಾಡ್ಬೇಕಲ್ಲ.
ಹಾಂ, ಇನ್ನು ಓಪನಿಂಗ್ ಮಾಡಬೇಕಲ್ಲ. ಸ್ವಾಮಿಗಳ ಕಡೆ ಹೋದ್ ನಿಂತ ಅನಾರ್ ಕಡೆ,
ಏನಂದ ಸ್ವಾಮಿ ಅವ?
ತಮ್ಮ ಆಕಳ ತುಪ್ಪ.
ಹಾ ಹಾ ಆಕಳ ಹಾಲು, ಆಕಳ ಮೊಸರ, ಆಕಳ ಗೋಮೂತ್ರ, ಇವನಷ್ಟು ಆಕಳು ತಗೊಂಬರ್ಬೇಕ.
ಹಾ ಹೌದು ಹೌದು
ತಗೊಂಬಂದ್ ಕೇಸಿನ ಮುಂದೆ ಇಡ್ಬೇಕು.
ಹಾ
ಆಮೇಲೆ ಬಂದ್ ಗದ್ಗಿ ಕುಂತ್ ಕೇಸ್ ಪೂಜೆ ಮಾಡ್ತಾನ.
ಆತಡ್ರಿ ಸ್ವಾಮಿಗಳು ಅಂತ ಹೊಳೆ ಬರಾತಿದ್ನ, ಹೊಡಬಳಿ ಮತ್ತೆ ಕರ್ದ ನಾವು.
ಏ ತಮ್ಮ ಬಾಯಿಲ್ ಅಂದವ.
ಯಾಕ್ರಿ ಗುರುಗಳು ಅಂತಂದು, ಆಕಳ ಹೋರಿಗೆ ಬೆಟ್ಟ ಆಗಿರ್ಬೇಕ,
ಹಾ ಹಾ ಆ ಆಕಳನ್ನ ಹೋರಿ ಹಾರಿರ್ಬೇಕ,
ಆ ಹೋ ಆಕಳ ಇದ್ರಬೇಕ.
ಸೂಲ್ಗೊಂಡಿರ್ಬೇಕ ಆಕಳ.
ಹಾ ಹಾ
ಅಂತ ಆಕಳ ಉಚ್ಚಿ ಆಕಳ ಮೊಸರ ಆಕಳ ಹಾಲ ಬರ್ತಾವ.
ಹೌದು.
ಮತ್ ಬಾಟ್ ಬಿದ್ದ ಆಕಳ ಬರೋಂಗಿಲ್ಲ, ಅದ್ ಕಟ್ಕರಿಗೆ ಹೊಡೆದ್ ಬಿಡ ಅಂದವ. ಅದಕ್ಕ ನೀನು ಆಕಳನ್ನ ಸುನ್ನಾಳ ಹೋರಿ ಹತ್ಬೇಕ.
ಹಂಗೇನು ಬರೋದಿಲ್ಲ ಯಾವಾರ.
ಬರೋದಿಲ್ಲ.
ನಿಮ್ಮ ಆಟಾರ ಆಟ ಸರಳ ಇಲ್ಲ, ಆದ್ರೆ ಅದ್ರ ಅದ್ರ ಹಿಂದಾದ ಇರ್ತತಿ.
ಹಾ ಹಾ ಅದ್ರಂತೆ ನೀನು ನೋಡ್ಕೋ.
ಹಾ ಹಾ
ನೀ ಹಡ್ದಿದ್ದೆ ಅಂದ್ರೆ ನಿನ್ಗೆಲ್ಲ ಮಕ್ಳು ಸಂತಾನ ಆಗಿತ್ತಂದ್ರ, ನಿಂದೆಲ್ಲ ಸಂಗೀತ ಇತ್ತಂದ್ರೆ ಪೆಂಡೋಲ್ದಾಗ ಕಾರ್ ನೇರದಾಗ ಗುಡಿದಾಗ ಕರ್ತಾರ ನೀನು.
ಹೌದು. ಬಾಯಿದ್ಯಾ ಬಾಯಲ್ಲಿ ಅಲ್ಲಿ ಕುಂದ್ರ ಇಲ್ಲಿ ಕುಂದ್ರ, ಅದ ನಿನ್ನ ಗಂಡ ಇರ್ಲಿಕ್ಕಂದ್ರ ನಿನ್ನ ಮಕ್ಳ ಇರ್ಲಿಕ್ಕಂದ್ರ
ಹಾ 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 ಗಾಂಡ್ರಲಿಕ್ಕ ಗಾಂಡ್ರಲಿಕ್ಕ ನೀ ಸಂತಾನ ಇರ್ಲಿಕ್ಕ ನೀನ್ ಕರುದಿಲ್ಲ, ನಿನ್ಗೆ ಅಲ್ಲಿ ಹಿಂದಕ್ಕೆ ಸರಿಸ್ತಾರ.
ಏ ಹೋಗ ಹೋಗ ನಡಿ ಅತ್ತ ತಿರ್ಕೊಂತ ಹೋಗಂತಾರ.
ಹಾ ಹಾ ಆ ಗಾಡಿ ಹೋಗತ್ತಾರ ನಿನ್ ಒಳಗೆ ಪೆಂಡಲ್ದಾಗ ಕರ್ದಿಲ್ಲ, ಗುಡಿ ಗುಂಡಾರ್ದಾಗ ಕರ್ದಿಲ್ಲ ನೀನು.
ಹಂಗೇನ ಮತ್ತ ಹಂಗಿಲ್ಲ, ಮತ್ತ ನನಗ ಹಂಗಿಲ್ಲ.
ಹಾ ಹಾ ನನಗ ಹಂಗಿಲ್ಲ.
ಯಾ ನಾ ಹೆಂಗಿದ್ರು ನನಗೆ ಬೆಲೆನ.
ನಾನು ಶೆಟಿ, ನೀ ಹೋಗಿ ನಾನು ರಾಣಿತನ ಬಂದ್ರು ನಾನು ಒಳಗೆ ಕರ್ತಾರು, ನಾನು ಲಗ್ನ ಆಗಿದ್ರು ನಾನು ಒಳಗೆ ಕರ್ತಾರು, ಯಾವಾಗಿದ್ರು ನಾ ಏಕಲ್ ಏಕು ಒಳಗ ಹೋಗ್ಕನ್ನ.
ಹೌದು, ಏಕಾಕಾರ ನಾ ಒಳಗ.
ಹಂಗ ನೀನ್ ಕರೀದಿಲ್ಲ.
ಹಾ ಹಾ
ಹಂಗ ನೀನ್ ಆಕಳು ಹುಚ್ಚಿ ನೀನ್ ಆಕಳ ಗೋಮಂತ್ರ ಬೇಕಾತಂದ್ರ ನಮ್ಮ ಸುನ್ನಾಳ್ ಹೋರಿ ಆಕಳ ಮ್ಯಾಗ ಹತ್ತಬೇಕ.
ಹಾ ಹಾ
ಅಂದಾಗ ಆಗೋ ಸುದ್ದಿಗೆ ಬರ್ತಾವ ಸಾಮಾನು ಅಟ್ಟು, ಇಲ್ಲ ಹಂಗ ಬರಂಗಿಲ್ಲ.
ಹಂಗೇನು ಬ್ಯಾಡ ತಮ್ಮ, ಸುನ್ನಾಳ ಹೋರಿ ಪರಿ ಬ್ಯಾಡ, ಸುನ್ನಾಳ ಹೋರಿ ಪರಿ ಅದಲ್ಲ ಬ್ಯಾಡ.
ಹಾ ಹಾ ಏ ಅಂದಾಳ ಸುನ್ನಾಳ್ ಗೂಳಿ ಅಂದಾಳ, ಮತ್ತ ಅದಂದ ಹೇಳ್ಬೇಕಲ್ಲ.
ಹೇ ಬ್ರಹ್ಮ ವಿಷ್ಣು ರುದ್ರ ಮೂರು ಮಂದಿ ಈ ಸೃಷ್ಟಿಗೆ ಅವರೇ ಮಾಲಕರ. ಹೌದು, ಸೃಷ್ಟಿಗೆ ಅವರೇ ಮಾಲಕರ. ಇದ್ರ ಮುಂದಿನ ಸಂದನ್ಯಾಗ ಶಕ್ತಿ ಹುಟ್ಟಿದಾಳ, ಇಲ್ಲ ಇಲ್ಲ ಹೆಣ್ಣೆಂಬು ಹೆಸರ.
ಆಗಿ ಆಗ ಆಗಿ ಆಗ ಆಗಿ
ಹೌದು, ಇಲ್ಲ ಇಲ್ಲ ಹೆಣ್ಣೆಂಬು ಹೆಸರ.
ಆಗಿ ಆಗ ಆಗಿ ಆಗ ಆಗಿ
ರಾಯ್ ಭಾಗ ನಾಡ ರಾಜಕ ನಾಡ ರಾಜ
ನಾಡ ರಾಜಕ ರಾಜಕ ರಾಜಕ
ಜಲಲ್ಪುರ ಊರ ಐತಿ ಜೋ.
ಐತಿ ಚೋಕ ಗಿಯ ಗಿಯ ಗೆಯ.
ರಾಮ ರುದ್ರ ಸೌಲ್ಯರ ನೋಡ ಮನಿ
ಮಣಿಯಲ್ಲ ಬ್ಯಾಳಕ ನೋಡ ಬೆಳಕ ನೋಡ ಬ್ಯಾಳಕ
ಕವಿ ಮಾಡಿ ಹೇಳ್ಯಾರೋ ಇಂಥ ಜನಕ.
ಇಂಥ ಜನಕ ಗಿಯ ಗಿಯ ಗೇಯ.
ಹೇ ತಿಳಿಯಾದ ಒಲಿಯದ ಈಕಿ ವಾದ ಹಾಕತಾಳೋ.
ನಾಡ ಬಾಳ ಬುದ್ಧಿವಾನದಾಳ ತಮ್ಮ, ತಿಳಿಯದೆ ತಿಳಿದ ಹಾಕಕತ್ತಾಳ ವಾದಾಕಿ.
ಹೌದ್ ಹೌದ್ ಹೌದ್.
ಅಂದ್ರೆ ಬಾಳ ಸೇನೆ ಹಾಕಿದಾಳ.
ಹಾ ಹಾ
ಅಂದ್ರೆ ಏನಾಗೈತಿ ಈಗ ದಗದ,
ಏನಾಗೈತಿ?
ಈ ಊರನ್ನ ಕುಂಬಾರಿ ಊರನ್ನ ಅವ್ರ ಏನೋ ಇರ್ಲಿ, ಬಾಳ ದಿವಸ ಮೂರು ವರ್ಷ ಹತ್ತ ಆಡಕೈತೆ.
ಹಾ ಹಾ ಕುಂಬಾರಿ ಅವರು.
ಹಾ ಊರವ್ರು ತವ್ರ ಮನೆಯವ್ರಿಗೆ ಈಗ ಒಂದು ಆಡಕ್ ಕೊಟ್ರು.
ಹಾ ಹಾ ಹೌದು.
ತವ್ರ ಮನೆ ಅಡಿಕೆ ಒಂದು ಹಾಡ ಕೊಟ್ರು.
ಒಯ್ವ ಅಂತ ಹೇಳ್ಕಂದ ಒಂದ್ ವರ್ಷ ಮೇಸಿಳ, ಎರಡು ವರ್ಷ ಮೇಸಿಳ, ಮೂರು ವರ್ಷ ಮೇಸಿಳ, ಅದೇನು ಕಟ್ಲಿಲ್ಲ ಇಳಿಲಿಲ್ಲ
ಹಾ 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 ಹಾ
ಆಡ.
ಆಡ.
ಹೌದು.
ಇದು ಬ್ಯಾಡ ಬ್ಯಾಡಿನ ಅವ್ರು ಕೊಟ್ಟದ್ದು ಏನು ಹೆಸರು ಉಳ್ದಿಲ್ಲ ಅಂತೇಳಿ ಪ್ಯಾಟಿಗೆ ಮಾರಿಬಿಡು ಅಂತ ತೊಗೊಂಡು ಹೊಂಟ್ಲ.
ಹಾ ಹಾ
ಹಾ ಹಾ
ಹಾದ್ಯಾಗ ಏನಾತ್ ಕೆಲಸ,
ಹೌದು.
ನಾಯಿ ಬೇನತ್ತಿ.
ನಾಯಿ ಬೆಣ್ಣ ಹತ್ತಿ ಅದು ಹತ್ತೆ ಬಿಡ್ತಿ ನಾಯಿ
ಹಾ, ಅದ್ರದ್ದು ಮುಗಿದ ಕೆಲಸ.
ಹಾ ಸಿಂಪಲ್ ಸಿಂಪಲ್ದಾಗ ಹೋಗ್ಲಿ.
ಬೆದಿಗೆ ಬಂತ ಅಲ್ಲಿ ಆಡ. ಹಾ
ನಾಯಿ ಬಂತು, ನಾಯಿನೂ ಅದು ಭೇಟಿ ಆತ.
ಹೌದು,
ಭೇಟಿ ಆತ.
ಹಾ
ಮುಂದಕ್ಕತ್ತು ಪ್ಯಾಟಿಗೆ ಸನೆ ಕೊಡ್ಕೊಂಡು ಅಲ್ಲ ಬಾಜಾರಕ್ಕೆ.
ಬಜಾರ್ಕ ಹೋದ್ಲು, ಅಲ್ಲಿ ಹಂದಿ ಬಂತು, ಹಂದಿನ ಭೇಟಿ ಆತ ಅದಕ್ಕೆ.
ಹಂದಿನ ಭೇಟಿ ಆತ.
ಹೌದು,
ಹಾ ಕಟ್ಟಿಳ ಅಲ್ಲಿ ಹೋಗಂತ ಭೇಟಿ ಆತ.
ಬಜಾರ್ದಾಗ ಹೋಗಿ ಕಟ್ಟಿಲ್ಲ, ಅಲ್ಲಿ ಹೋತ್ ಭೇಟಿ ಆತ.
ಮುಂದ ಏನ್ ಬೇಡ್ಕೊಂಡಿದ್ಲು ನನ್ನ?
ಈಕೇನು ಮೊದಲು ಬೇಡ್ಕೊಂಡಿದ್ಲು, ಈ ಆಡ್ ನನ್ನ ಆಡ ಕಟ್ಟಿ ಹಿಡ್ದದ ಕರೆ, ಆದ್ರ ನಾ ಯಮುನೂರಪ್ಪ ನಿನಗೊಂದು ಹೊಂತ ಮಾಡ್ತಂದಿದ್ಲು.
ಹೌದು
ನಿನಗೊಂದು ಹೋತ ಬ್ಯಾಟ್ರಿ ಮಾಡ್ತಾರ ಅಂತ ಬೇಡ್ಕೊಂಡಿದ್ದಳ.
ಈಕಿಗೆ ಸಂತಿಗೆ ಹೋಗೋರ್ದ ನಾಯಿ ಭೇಟಿ ಆತ, ಹಂದಿ ಭೇಟಿ ಆತ, ಲಾಸ್ಟಿಗೆ ಬಂದು ನಮ್ಮ ಹೊಂತ ಭೇಟಿ ಆತ.
ಹೌದು
ಹೋತ್ ಭೇಟಿ ಆತ. ಮೂರು
ಆ ಮೂರಕ್ಕೂ ಕೂಡಿ ಮೂರು ಹೊಂತಾನ ಇಳಿತಿ,
ಹೌದು, ಆರು ತಿಂಗಳದಾಗ ಮೂರು ಹೊಂತಾನ ಇಳಿತಿ.
ಮೂರು ಹೊಂತ ಐತಿ ಅದ.
ಮೂರು ಹೊಂತಾನ ಇಳಿತಿ. ಕೇಳ್ತಾಳ ಮುಲ್ಲಾಗ, ನನ್ನ ಆಡಿಗೆ ಮೂರು ಭೇಟಿಯಾಗ ಹೋಗೋರ್ದ ರಾಮದುರ್ಗ ಪ್ಯಾಟಿಗೆ, ಈ ನಮ್ಮ ಬಿಜಾಪುರ ಪ್ಯಾಟಿಗೆ, ಸೋಲಾಪುರ ಪ್ಯಾಟಿಗೆ ಹೋಗೋರ್ದ ಮೂರು ಭೇಟಿಯಾಗ ಫಸ್ಟ್ ನಾಯಿ ಭೇಟಿ ಆಗೈತಿ ನನ್ನ ಆಡಿಗೆ.
ಹೌದು ಹೌದು, ಹಾ ಹೌದು
ಆ ನಂತರ ಹಂದಿ ಭೇಟಿ ಆಗೈತಿ, ಆ ನಂತರ ಲಾಸ್ಟಿಗೆ ಬಂದು ಹೊಂತ ಭೇಟಿ ಆಗೈತಿ.
ನನಗ್ ತಿಳಿವಲ್ದ
ಹೌದು,
ಮೂರಕ್ಕೂ ಒಂದೊಂದು ಹುಟ್ಟೈತಿ ಕರೆ. ಇದ್ರಾಗ
ಮೂರು ಹೊಂತಾನ ಇಳದೈತಿ.
ಮೂರು ಹೊಂತಾನ ಹುಟ್ಟತಿ. ನಾಯಿಗೆ ಹುಟ್ಟಿದ್ ಯಾವ್ದು, ಹಂದಿಗೆ ಹುಟ್ಟಿದ್ ಯಾವ್ದು, ಹೋತಿ ಹುಟ್ಟಿದ್ ಯಾವ್ದು?
ನೋಡಿ ನೀನ ಚೂರಿ ಹಾಕ.
ಮುಲ್ಲಾ ಕೇಳ್ತಾಳ ಮುಲ್ಲಾನ, ಮುಲ್ಲಾ ಸಾಬ ನೀ ಶಾಣ್ಯ ಮುಲ್ಲ ಆದ್ರ ಹೋತಿಗೆ ಹುಟ್ಟಿದ್ದ ನೋಡಿ ಸುರಿ ಹಾಕ್ಬೇಕ.
ಹಾ ಹಾ ಹೌದೌದು, ಹಾಕಿ ಹಾಕ್ತಾ ಬಂದು ಯಾವ್ದು ಕೊಟ್ಟಿದ್ ನೋಡಿ.
ಆ ಇದ್ರಾಗ ಒಂದ್ ಸ್ವಲ್ಪ ಶೇಕು ಮಾಸ್ತರ್ ಭಾಳ ಹುಡುಗಾಡಿಸ್ತಾನ.
ಹಾ ಹಾ
ಹೌದು.
ಇಸ್ಲಾಂ ಧರ್ಮ ಅವನು ಅವ ಚೂರಿ ಹಾಕವ.
ಅವಂದ ಒಂದಿಟ್ಟ ಐತಿ ಕಡ್ಡಿ
ಹಾ.
ಸೀದಾ.